Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಸಂಜೆ ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಮಧ್ಯಾಹ್ನ ಮೇಲೇನು ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಮತ್ತಲ್ವಾ ಮತ್ತಲ್ವಾ ಹಾಯ್ ಮಾಡಪ್ಪು. ಅವನಿಗೆ ನಾನು ಸ್ಟಿಕ್ಕರ್ ಹಚ್ಕೊಳೋದನ್ನ ಸ್ಟಿಕ್ಕರ್ ಬೇಕಂದ್ರೆ ಆ ಸ್ಟಿಕ್ಕರ್ ಕೊಟ್ಟಿನಿ ಫ್ರೆಂಡ್ಸ್. ಅವ್ನು ತೆಗೆದು ಏನೈತಿ ಇದ್ರೊಳಗೆ ಅಂತ ನೋಡಾಕತ್ತಾನೆ ಫ್ರೆಂಡ್ಸ್ ಅವನು. ಫ್ರೆಂಡ್ಸ್, ಇವಾಗ ಕಸ ಅದೆಲ್ಲ ಗುಡಿಸಿದೆ, ಅನ್ನಕ್ಕೆ ಇಟ್ಟೀನಿ ಫ್ರೆಂಡ್ಸ್. ಇವಾಗ ಅರ್ಧ ಊಟ ಮಾಡಿಸ್ಕೊಂಡು ಬರಬೇಕು. ಸಂಜೆ ಪಲ್ಯ ಏನಪ್ಪ ಅಂತಂದ್ರೆ ಹಾಗಲಕಾಯಿ ಪಲ್ಯನ ಮಾಡ್ತೀನಿ ಫ್ರೆಂಡ್ಸ್. ಹಾಗಲಕಾಯಿ ತೊಗೊಂಬಂದಿದ್ರು, ಸುಮ್ಮನೆ ಹಾಳಾಗಿ ಹೋಗ್ಬಿಡ್ತಾವೆ, ಭಾಳ ಭಾಳ ಜಲ್ದಿನೇ ಹಾಳಾಗ್ತಾವೆ ಹಾಗಲಕಾಯಿ. ಹಾಗಾಗಿ ಹಾಗಲಕಾಯಿ ಪಲ್ಯನೇ ಮಾಡ್ತೀನಿ. ಅಲ್ಲ ನೋಡು, ಹಾಗಲಕಾಯಿ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಅಥರ್ವ ಯಾರಿಗೆಲ್ಲ ಇಷ್ಟ ಕಮೆಂಟ್ ಹಾಕ್ರಿ. ಅಲ್ಲಪ್ಪ, ಇವಾಗ ಹಾಗಲಕಾಯಿ ಪಲ್ಯ ಕೊಯ್ದಿಟ್ಟಿನಿ ಫ್ರೆಂಡ್ಸ್, ಉಪ್ಪು ಹಾಕಿ. ಅದನ್ನೆಲ್ಲ ಹಚ್ಕೋತಾರಪ್ಪ, ಇದನ್ನೆಲ್ಲ ಹಚ್ಕೋತಾರ? ಏಯ್ ಅಪ್ಪಾಜಿ, ಇದನ್ನೆಲ್ಲ ಹಚ್ಕೋತಾರ? ಇಲ್ಲ ನೋಡಿ, ಇಲ್ಲ ನಾನು ನೋಡು, ಎಲ್ಲಿ ಹಚ್ಕೋತಾರ ಇದನ್ನ? ಇದನ್ನೆಲ್ಲ ಎಲ್ಲಿ ಹಚ್ಕೋತಾರಪ್ಪ? ಇದನ್ನ ಇಲ್ಲಿ ಹಚ್ಕೋತಾರನ್ನ? ಎಲ್ಲಿ ಹಚ್ಕೋತಾರ? ಅಪ್ಪ ಎಲ್ಲಿ ಎಲ್ಲಿ? ಇಲ್ಲಿ ಇಲ್ಲಿ ಹಚ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಭಾಳ ಶಾಣೆ ಅದನ್ರಿ ಅವು. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಹಂಗೆ ಹೋಗ್ತದೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಎಲ್ಲಿ ಹಚ್ಕೋತಾರ ಅದನ್ನು? ಹಚ್ಚ ಮತ್ತೆ ಹಾಂ ಹಚ್ಚಲ್ಲ. ಭಾಳ ಶಾಣೆ ಅದನ್ರಿ ಅವ. ಅಪ್ಪು ಅಪ್ಪು, ನಿನ್ನ ಕಣ್ಣು ಕಣ್ ತೋರ್ಸಪ್ಪ ಅಲ್ಲಿ. ಕಣ್ಣು ಹೆಂಗದ ತೋರ್ಸು, ಹಿಂಗೆ ಹಿಂಗೆ ಮಾಡಿ ತೋರಿಸ್ ಅಪ್ಪು. ಅಲ್ಲ, ಅಲ್ಲಿ ನಿನ್ನ ಕಣ್ಣು ತೋರ್ಸು. ಅಥರ್ವ ಅತ್ತು, ಏ ವರ್ಷು, ಏ ಗುಂಡಿ, ಎಲ್ಲೋಡು ಅಲ್ಲೋಡು. ಹೋ ಕಸ್ಕೊತೀನಿ ತಡಿ. ನಿನ್ನ ಕಣ್ಣು ತೋರ್ಸೋರಿ, ನಿನ್ನ ಕಣ್ಣು ತೋರ್ಸು. ಕಣ್ಣು ಹೆಂಗದಪ್ಪ ನೀನು? ಹೆಂಗದ? ಅಲ್ಲೇ ಲಕ್ಷ ಐತಿ ಫ್ರೆಂಡ್ಸ್, ಹಾಂ ಕೊಡ್ತೇನೆ. ಓಕೆ, ಸೊ ಮಧ್ಯಾಹ್ನದಾಗ ಫ್ರೆಂಡ್ಸ ನೋಡ್ತಾ ಇರ್ಬೋದು, ಇಲ್ಲಿ ರೈಸ್ ಮಾಡಿದ್ದೆ, ನುಗ್ಗೆಕಾಯಿ ಫ್ರೈ ಮಾಡಿದ್ನಲ್ಲ ಒಂದು ಸ್ವಲ್ಪ ಇತ್ತು. ಬೆಳಗ್ಗೆ ಗೋಬಿ ಪಲ್ಯ ಮಾಡಿದ್ನೆ, ಅದನ್ನ ಹಾಕ್ಕೊಂಡು ಊಟ ಮಾಡಿ ನೀರು ಹೊಡೆದು ಬಂದೆ ಫ್ರೆಂಡ್ಸ. ನೀರು ಹೊಡೆದು ಬರೋಣ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಹಾಗಾಗಿ ಹಾಗಾಗಿ ಬರೋಣ ಬಾಳೆಕಾಯಿ ಇದ್ದು ಫ್ರೆಂಡ್ಸ. ಬಾಳೆಕಾಯಿ ಒಂಥರ ಆಗಿದ್ದು ತೋರಿಸ್ತೀನಿ ಅದು ನೆಕ್ಸ್ಟ್ ಫ್ರೆಂಡ್ಸ. ಒಂದು ಎರಡು ಬಾಳೆಕಾಯಿ ಚಲೋ ಇದ್ದು ಆರು ಒಂದು ಕೊಟ್ಟು ನಾನು ಒಂದು ಕಟ್ ಮಾಡಿ ಹಾಲಿತ್ತು, ಹಾಲು ಸಕ್ಕರೆ ಬಾಳೆಕಾಯಿನ ಸ್ವಲ್ಪ ಕುಡಿದ್ನೆ ಫ್ರೆಂಡ್ಸ. ಯಾಕಂದ್ರೆ ಹಾಲು ಸ್ವಲ್ಪ ಭಾಳ ಕೆನೆ ಬಂದು ಒಂಥರ ಕೆಡು ಪೊಸಿಷನ್ದಾಗ ಕೆಡು ಕೆಡ್ತಿದ್ದಿಲ್ಲ, ಬಟ್ ಏನೋ ಸಂಜೆ ತನಕ ಹೇಳಕ್ಕೆ ಬರಲ್ಲ ತಂಕೇರಿ ಕುಡಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಬಾಳೆಹಣ್ಣು ತೊಗೊಂಬಂದಿದ್ರು, ಅದ್ರ ಮ್ಯಾಲೆ ಒಜ್ಜಿದು ಇದನ್ನ ಇಟ್ಟಾರ. ಸೊ ಅವೆಲ್ಲ ಮೆತ್ತಗಾಗ್ಬಿಟ್ಟಿದ್ದು ಹಿಂಗೆ ಇಟ್ಟೀನಿ. ಅದ್ರೊಳಗೆ ಎಷ್ಟು ಚಲೋ ಇರ್ತಾವೆ ಆರಿಸ್ಕೊಂಡು ಉಳ್ಕಾದೆಲ್ಲ ತೆಗಿಬೇಕಂತ ಅಂದ್ಕೊಂಡಿದ್ದೀನಿ. ಚಲೋ ಅದಾವೆ ಫ್ರೆಂಡ್ಸ, ಬಟ್ ಮೆತ್ತಗಾಗ್ಯಾವು, ಮೆತ್ತಗಾಗಿ ಒಂಥರ ಆಗ್ಯಾವು. ಹಾಗೇನೆ ಹಾಲು ಕುಡಿದು ಒಂದಿಷ್ಟು ನೀರದು ಹೊಡೆದು ಹೊರಗೆ ಕುಂತಿದ್ನೆ ಫ್ರೆಂಡ್ಸ್. ಸಂಜೆ ಆಯಿತು. ಸಂಜೆಗನ ಮಾಡು ಹಾಕಿತ್ತು ಎಲ್ಲಿದ ಕಡೆ ಅಂತ ಅಂಕೇರಿ ಬಟ್ಟೆನ ತೊಗೊಂಬಂದು ಮಡಚಿದ್ರೆ ಆಯ್ತು ಅಂದ್ಕೊಂಡು ಬಟ್ಟೆ ತಕ್ಕೊಂಡು ಮಡಚಿ ಇಡಾಕತ್ತೀನಿ ಫ್ರೆಂಡ್ಸ್ ಇಲ್ಲಿ. ಇವಾಗ ಬಟ್ಟೆ ಮಡಚಿಟ್ಟು ಸಂಜೆ ರುಟೀನ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಬಟ್ಟೆನೂ ಸ್ವಲ್ಪ ಇದ್ದು, ಸೊ ಬಟ್ಟೆ ಒಗಿದು ಸ್ವಲ್ಪ ಬಿಸ್ಲಾಗ ಒಗ್ಯಾಕತ್ತೀನಿ ಫ್ರೆಂಡ್ಸ್. ಅದು ಒಂದು ಭಾಳ ಅಂದ್ರೆ ಭಾಳ ಹೈರಾಣ ಆಗಾಕತ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು, ಹಾಗಲಕಾಯಿ ತೊಗೊಂಬಂದಿದ್ರಲ್ಲ ಫ್ರೆಂಡ್ಸ್, ಹಾಗಲಕಾಯಿನ ತೆಳುವಾಗಿ ಕಟ್ ಮಾಡಿ ಫಸ್ಟಿಗೆ ಉಪ್ಪನ್ನ ಹಾಕಿ ಒಂದು ಅರ್ಧ ತಾಸು ಇಟ್ಟಿದ್ನೆ. ಆಮೇಲೆ ಉಪ್ಪು ನೀರನ್ನ ಹಾಕಿ ಇಟ್ಟಿನಿ. ಹಾಗಂದ್ರೆ ಸ್ವಲ್ಪ ಕಹಿ ಭಾಳ ಬರೋದಿಲ್ಲ, ಬಟ್ ಎಷ್ಟೇ ಮಾಡಿದರೂ ಸ್ವಲ್ಪ ಕಹಿ ಇರೋದೇ ಇದು ಹಾಗಲಕಾಯಿ. ಎಷ್ಟೇ ಬೆಲ್ಲ ಹಾಕಿದ್ರು ಸಕ್ಕರೆ ಹಾಕಿದ್ರು ಅದ್ರ ಗುಣ ಏನಂತಾರೆ, ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅಂತಂತಾರಲ್ಲ, ಸೊ ಅದ್ರ ಕಹಿ ಅದು ಇರೋದೇ. ಎಷ್ಟೇ ನಾವು ಇದನ್ನು ಮಾಡಿದರೂ ಸ್ವಲ್ಪ ಅದ್ರ ಕಹಿ ಇರೋದೇ. ಅದರೊಳಗೆ ಸ್ವಲ್ಪ ಕಡಿಮೆ ಮಾಡೋಕ್ಕಂತ ಅಂಕೇರಿ ಉಪ್ಪನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಇಟ್ಟೀನಿ ಫ್ರೆಂಡ್ಸ್. ಇವಾಗ ಹಾಗಲಕಾಯಿ ಫ್ರೈ ಮಾಡಬೇಕು. ಇಲ್ಲಿ ರೈಸ್ಗೆ ಇಟ್ಟೀನಿ. ಆರು ಅಥರ್ವ ವಾಯ್ಸ್ ಓವರ್ ಕೊಡೋಕ್ಕೂ ಬಿಡಲ್ಲಾಗ್ಯಾರ ಫ್ರೆಂಡ್ಸ್ ನನಗೆ. ಮಾವಿನಕಾಯಿ ಕೊಟ್ಟೀನಿ ಅವ್ರಿಗೆ ತಿನ್ನಾಕ, ಮಾವಿನಕಾಯಿ ತಿನ್ನಾಕತ್ತಾರ. ಇಲ್ಲಿ ನೋಡ್ತಾ ಇರ್ಬೋದು, ರೈಸ್ ಕೂಡ ರೆಡಿ ಆಯಿತು. ಇಲ್ಲಿ ಏನಂತಾರಲ್ಲ, ಸ್ಲ್ಯಾಬ್ ಬಿದ್ದೈತಲ್ಲ ಫ್ರೆಂಡ್ಸ್, ಮಸ್ತ್ ನೆಕ್ಸ್ಟ್ ಫ್ಲೋರ್ ಕಟ್ಟಡ ನಡ್ಸ್ಯಾರ ಅವರು. ಸಳಿ ಅದು ಇದು ಕಟ್ಟಾಕತ್ತಾರ, ಪಳಿ ಕಟ್ ಮಾಡೋದು ಮಾಡಾಕತ್ತಾರ. ಅವ್ರದ್ದು ಕನ್ಸ್ಟ್ರಕ್ಷನ್ಸ್ ನಡ್ದೈತಿ ಫ್ರೆಂಡ್ಸ್. ಅವ್ರದ್ದು ಕೂಡ ಸ್ವಲ್ಪ ಏನಪ್ಪ ಅಂತಂದ್ರೆ ವಾಯ್ಸ್ ಕೇಳಿಸ್ತಿರ್ಬೋದು, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಹಿಟ್ಟು ಕೂಡ ನಾದಿಟ್ಟಿದ್ದೆ ಫ್ರೆಂಡ್ಸ್. ಹಿಟ್ಟು ಒಂದು ಅರ್ಧ ತಾಸು ನಾದಿಟ್ಟರೆ ಮೆತ್ತಗೆ ಬರ್ತಾವೆ ಚಪಾತಿ. ಹಾಗಾಗಿ ಹಿಟ್ಟನ್ನ ನಾದಿಟ್ಟು ಕಸ ಗುಡಿಸಿ ಪಾತ್ರೆನ ತೊಳ್ಕೊಂಬಂದೆ ಫ್ರೆಂಡ್ಸ್. ಸಂಜೆ ಕಡ್ಸಿ ಸ್ವಲ್ಪ ಸ್ವಲ್ಪ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಹಾಗಲಕಾಯಿನ ಎಣ್ಣೆ ಹಾಕಿ ಇನ್ನೂ ಅಂದ್ರೆ ಇನ್ನೂ ಹುರಿಬೇಕು ಫ್ರೆಂಡ್ಸ್. ಸ್ವಲ್ಪ ಫುಲ್ಲು ಫುಲ್ಲು ಬ್ಲ್ಯಾಕ್ ಅಲ್ಲ, ಸ್ವಲ್ಪ ಅದರ ಚೆಂದಾಗಿ ಫ್ರೈ ಮಾಡಬೇಕು. ಸೊ ಇದನ್ನು ಹುರ್ಕೊಂಡು ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ಪಲ್ಯ ಮಾತ್ರ ಮಸ್ತ್ ಬರುತ್ತೆ ನೋಡಿ. ಇವಾಗ ಪಲ್ಯ ರೆಡಿ ಆಗಕತ್ತೈತಿ. ಸೊ ರೆಡಿ ಆಗೈತಿ ಪಲ್ಯ ಆಲ್ರೆಡಿ. ಹಾಗಲಕಾಯಿ ಫ್ರೈ ಈ ಥರ ಬತ್ತು.
ಸೊ ಫ್ರೆಂಡ್ಸ್, ಇವಾಗ ಅಡುಗೆ ಆಯಿತು. ನಮ್ಮ ಮನೆಯವ್ರು ಇವತ್ತು ಯಾಕೋ ಲೇಟ್ ಮಾಡ್ಯಾರ. ಏಳು ಗಂಟೆ ಒಳಗೆ ಬರ್ತಿದ್ರು, ಆರೂವರೆ ಒಳಗೆ. ಸೊ ಇವತ್ತೇನೋ ಸ್ವಲ್ಪ ಇನ್ನೂ ಕೆಲಸ ಅದಂತ ಬಂದಿಲ್ಲ ಫ್ರೆಂಡ್ಸ್. ಇವಾಗ ಅಡುಗೆ ಆಗೈತಿ, ಕಸ ಹುಡುಗಬೇಕು. ಅಥರ್ವ ನೀವು ಎರಡು ಎರಡು ಹುಡುಗರು ತೊಗೊಂಡು ಅಡುಗೆ ಮಾಡ್ಬೇಕಂದ್ರೆ ಸಾಕು ಸಾಕಾಯಿತು. ಅಥರ್ವ ಭಾಳ ಕಾಟ ಕೊಡಕತ್ತಿದ್ನ ಫ್ರೆಂಡ್ಸ್. ಚಪಾತಿ ಮಾಡಿಸ್ಕೊಡಲ್ಲಾಗಿದ್ನ, ಅಳ್ಳಾಕತ್ತಿದ್ನ.
ಇವಾಗ ಆರು ಊಟ ಮಾಡಾಕತ್ತಾನ. ಚಪಾತಿ ಉಪ್ಪಿನಕಾಯಿ ಹಚ್ಕೊಟ್ಟೀನಿ. ಹಾಂ, ಕೊಡ್ತೀನಿ. ತಿನ್ನಕತ್ತಾನ ಫ್ರೆಂಡ್ಸ್. ಅವ್ನಿಗೆ ಒಂದು ಚಪಾತಿ ಬೇಕಂತ ಕೊಡ್ತೀನಿ. ಆ ಥರವಾಗೂ ಊಟ ಮಾಡಿಸ್ಕೊಂಡು, ಸಾರಿ, ಆ ಥರವಾಗೂ ಒಂದು ಸ್ವಲ್ಪ ಅನ್ನ, ತುಪ್ಪ, ಉಪ್ಪು ಹಾಕಿ ಊಟ ಮಾಡಿಸ್ಕೊಂಬಂದೀನಿ. ಉಂಡ ನಾವು. ಸೊ ನೋಡಿ, ಇವಾಗೆಲ್ಲ ಅಡುಗೆ ಆಗೈತಿ. ನಮ್ಮ ಮನೆಯವ್ರು ಬರೋದಕ್ಕೆ ವೆಯ್ಟ್ ಮಾಡಾಕತ್ತೀವಿ. ಅವ್ರು ಬಂದ ಬಳಿಕ ಊಟ ಮಾಡೋದು. ನೋಡಿ, ಏನು ತೊಗೊಂಬರ್ತಾರೆ, ಹಿಂಗೆ ಮಾಡ್ತಾರೆ. ಸೊ ಲೇಟಾಗಿ ಬಂತಂದ್ರೆ ಏನರ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ತೊಗೊಂಬರ್ತಾರೆ ಫ್ರೆಂಡ್ಸ್, ಇಲ್ಲಾಂದರೆ ಇಲ್ಲ. ಏ ಏ ಏ ಓಡಾಡತನ ಫ್ರೆಂಡ್ಸ್ ಅವನು. ಓಕೆ ಫ್ರೆಂಡ್ಸ್, ಇವಾಗ ಯಾರು ಊಟಕ್ಕೆ ಬೇಕಂದ್ರೆ ಅವ್ರಿಗೆ ಊಟಕ್ಕಾಯಿ ಕೊಡೋಕೆ ನಾನು ಚಪಾತಿ ಉಪ್ಪಿನಕಾಯಿ ಹಚ್ಕೊಡ್ಲಿ? ಹಾಂ, ಏನು ತರಲಿ? ಬನ್ನಿ ಫ್ರೆಂಡ್ಸ್, ನೋಡಿ, ಅವ್ನಿಗೆ ಚಪಾತಿ ಉಪ್ಪಿನಕಾಯಿ ಅಂದ್ರೆ ಭಾಳ ಇಷ್ಟ. ಪಲ್ಯ ಏನೂ ಇರಲಿಲ್ಲ ಅಂದರೂ ತಿಂತಾನೆ. ಬಟ್ ನಾನೇ ಹಚ್ಕೊಡಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಅವು ಕೆಮ್ಮಾಗುತ್ತಂತ. ಅಲ್ಲೊಂದು ಚಪಾತಿ ತಗೋ. ಇದು ಲಿಂಬೆಕಾಯಿದು ಉಪ್ಪಿನಕಾಯಿ ತೊಗೊಂಬಂದಾರ ನಮ್ಮ ಮನೆಯವರು, ಹಾಗಾಗಿ ಅದು ಭಾಳ ಇಷ್ಟ ಅವ್ರಿಗೆ. ತಾನು ಹಚ್ಕೊಡ್ತೀನಿ ಚಪಾತಿ. ನೀವೊಂದು ಈಗ ಒಂದು ತಿಂದಿ, ಈಗ ಒಂದು ತಿಂದಿ, ಒಂದು ತಿನ್ನಲ್ಲ, ಅರ್ಧ ತಗೋ. ಮತ್ತೆ ಬೇಕಂದ್ರೆ ಹಚ್ಚಿ ಹಾಕ್ಕೊಡ್ತೀನಿ. ಹ್ಞೂ, ಎಷ್ಟು ಶಾಣೆ ಅದ ನೋಡ್ರಿ. ನಾ ಏನು ಹೇಳ್ತೀನಿ, ಆತು ಮಮ್ಮಿ, ಆತು ಮಮ್ಮಿ ಮಾಡ್ತೀನಿ. ಅದು ಶಾಣೆ ಅದಾನ ರೀ. ಹಂಗೆ ಉಡಾಳು ಅದಾನ. ಒಂದು ನಿಮಿಷ ಇದನ್ನೆಲ್ಲ ಸರಿ ಮಾಡ್ತೀನಿ. ಇವಾಗ ಅರ್ಧ ಹಚ್ಕೊಡ್ತೀನಪ್ಪು. ಹಾಂ, ಏ ಹೊಟ್ಟೆ ಇನ್ನೂ ಹೊಟ್ಟೆ ತುಂಬಲಿಲ್ಲ ಅಂದ್ರೆ ಮತ್ತೆ ಹಚ್ಕೊಡ್ತೀನಿ. ಇದನ್ನ ಅಲ್ಲಿಟ್ಟು ಬಾ. ಅಲ್ಲಿ ಚಪಾತಿ ಅದಲ್ಲ ಅದ್ರಾಗ. ಹ್ಞೂ, ಗುಡ್ ಬಾಯ್ ಅದಾನ್ರಿ ನಮ್ಮ ಆರು. ಬಾಗ್ಲ ನಿಮಿಷ ತೆಗೀರಿ. ನೀ ತಿನ್ನೋದು ಅಲ್ಲಿದು. ನಿನ್ನ ಸಪ್ಪ ಉಪ್ಪಿನಕಾಯಿ ಇದು ಕೊಡ್ತೀನಿ ತಡು. ಅವನಿಗೆ ನಿನಗೆ ನಿಂಗೆ ಇದನ್ನೇ ಕೊಡ್ತೀನಿ. ನಮ್ಮ ಮಮ್ಮಿ ಅದು ಹಿಂಗೆ ಸುತ್ತ ಕೊಡ್ತಿದ್ರು ಫ್ರೆಂಡ್ಸ್. ಇವಾಗ ನಾವು ನಮ್ಮ ಮಕ್ಕಳಿಗೆ ಸುತ್ತ ಕೊಡಾಕತ್ತೀವಿ. ನಿಂಗೆ ಬೇಕನಪ್ಪು? ನಿಂಗೆ ಬೇಕನು? ನೀ ತಿನ್ನೋದಲ್ವಾ ಬಂಗಾರಿದು? ಫ್ರೆಂಡ್ಸ್, ಬಂದ ಕಂಟಿನ್ಯೂ ಮಾಡ್ತೀನಿ.